10ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈ ದಿನ ನಿಮ್ಮ ಮೊದಲನೇ ಇಂಗ್ಲಿಷ್ ಪಾಠ A Hero, R K Narayan ಅವರು ಬರೆದಿರುವ ಎ ಹೀರೋ ಪಾಠವನ್ನು ನೋಡೋಣ. For Swami, events took an unexpected turn. ಸ್ವಾಮಿಗೆ ಘಟನೆಗಳು ಅನಿರೀಕ್ಷಿತ ತಿರುವನ್ನು ಪಡೆದವು ಅಂತ. ಅವರ ತಂದೆ ಹಾಲ್ನಲ್ಲಿ ದೀಪದ ಬೆಳಕಿನಲ್ಲಿ ನ್ಯೂಸ್ ಪೇಪರ್ ಅಂದ್ರೆ ವೃತ್ತಪತ್ರಿಕೆಯನ್ನು ಓದ್ತಾ ಇದ್ರು. ಅವರು ಸ್ವಾಮಿ ಅನ್ನುವನು ಹುಡುಗ, ಅವರ ಮಗ, ಅವನಿಗೆ ಹೇಳ್ತಾರೆ ಅವರು. Father looked over the newspaper. Father ಪತ್ರಿಕೆಯನ್ನು ನೋಡುತ್ತಾ ಹೇಳಿದರು, "Swami, listen to this." ಸ್ವಾಮಿ, ಕೇಳು ಇಲ್ಲಿ. News has been received about the bravery of a village lad. ಒಬ್ಬ ಹಳ್ಳಿಯ ಹುಡುಗನ ಬಗ್ಗೆ ಸುದ್ದಿ ಬಂದಿದೆ ನೋಡು. ಹಳ್ಳಿಯ ಹುಡುಗನ ಶೌರ್ಯದ ಬಗ್ಗೆ, ಬ್ರೇವರಿ ಅಂದ್ರೆ ಶೌರ್ಯದ ಬಗ್ಗೆ ಒಂದು ಸುದ್ದಿ ಬಂದಿದೆ ನೋಡು. While returning home by the jungle path, ಕಾಡಿನ ದಾರಿಯಲ್ಲಿ ಅವನು ಮನೆಗೆ ಮರಳುವಾಗ, came face to face with a tiger, ಒಂದು ಹುಲಿಗೆ ಮುಖಾಮುಖಿಯಾದನಂತೆ. ಇಲ್ಲಿ ಪತ್ರಿಕೆಯಲ್ಲಿ ಸುದ್ದಿ ಬಂದಿದೆ ನೋಡು ಅಂತ ಅವನ ತಂದೆ ಹೇಳ್ತಾರೆ. The paragraph described the fight the boy had with a tiger and his flight up the tree, where he stayed half a day till some people came that way and killed the tiger. ಈ ಪ್ಯಾರ ಏನು ವರ್ಣನೆ ಮಾಡಿದೆ ಅಂತಂದರೆ, the fight the boy had with a tiger, ಆ ಹುಡುಗ ಹುಲಿಯೊಡನೆ ಹೇಗೆ ಹೋರಾಡಿದ ಅನ್ನೋದನ್ನು ಈ ಪ್ಯಾರ ವರ್ಣನೆ ಮಾಡಿದೆ. And his flight up the tree, ಆಮೇಲೆ ಅವ ಗಿಡದ ಮೇಲೆ ಹತ್ತಿ ಕುಳಿತ. Where he stayed half a day, ಅವನು ಅರ್ಧ ದಿನ ಅಲ್ಲೇ ಕುಳಿತಿದ್ದ. ಎಲ್ಲಿಯವರೆಗೆ? Till some people came that way and killed the tiger. ಕೆಲವು ಜನರು ಆ ದಾರಿಯಲ್ಲಿ ಬಂದು ಆ ಹುಲಿಯನ್ನು ಕೊಲ್ಲುವವರೆಗೆ ಆತ ಗಿಡದ ಮೇಲೆಯೇ ಕುಳಿತಿದ್ದ ಅಂತ. After reading it through, father looked at Swami fixedly and asked, "What do you say to that?" ಇದನ್ನು ಓದಿದ ನಂತರ ಅವನ ತಂದೆ ಕೇಳಿದರು ಸ್ವಾಮಿಯನ್ನು ದಿಟ್ಟಿಸಿ ನೋಡುತ್ತಾ, "What do you say to that?" ನಿನಗೇನು ಅನಿಸ್ತಾ ಇದೆ ಇದ್ರ ಬಗ್ಗೆ, ನೀನೇನು ಹೇಳ್ತೀಯ ಇದ್ರ ಬಗ್ಗೆ ಅಂತ ಕೇಳಿದರು. Swami said, ಸ್ವಾಮಿ ಹೇಳಿದ, "I think he must have been a very strong and grown up person, not a boy at all. How could a boy fight a tiger?"
ಸ್ವಾಮಿ ಹೇಳ್ತಾನೆ, I think he must have been a very strong and grown up person. ನನಗನ್ನಿಸ್ತದ, ನಾ ವಿಚಾರ ಮಾಡ್ತೀನಿ, ಅವನು ಹುಡುಗನಾಗಿರ್ಲಿಕ್ಕಿಲ್ಲ, ಅವನು ಅತ್ಯಂತ ಶಕ್ತಿಯುತವಾದ ಬೆಳೆದ ದೊಡ್ಡ ಮನುಷ್ಯನಿರ್ಬೇಕು ಅಂತ ಸ್ವಾಮಿ ಹೇಳ್ತಾನೆ. How could a boy fight a tiger? ಒಬ್ಬ ಹುಡುಗ ಹುಲಿಯೊಂದಿಗೆ ಹೇಗೆ ಹೋರಾಡಲು ಸಾಧ್ಯ ಅಂತ ಸ್ವಾಮಿ ಪ್ರಶ್ನಿಸಿದ. You think you are wiser than newspaper? Father sneered. ಅವಾಗ ಅವನ ತಂದೆ ವ್ಯಂಗ್ಯವಾಗಿ ಹೇಳಿದರು, ನೀನು ಪತ್ರಿಕೆಗಿಂತಲೂ ಜಾಣಿದ್ದೇನು? ನೀನು ಪತ್ರಿಕೆಗಿಂತ ಶಾಣೆ ಅಂತ ತಿಳ್ಕೊಂಡೇನು ಅಂತ ಅವನ ತಂದೆ ಅಂದರು. A man may have the strength of an elephant and yet be a coward. ಒಬ್ಬ ಮನುಷ್ಯನಿಗೆ ಆನೆಯ ಹಾಗೆ ಶಕ್ತಿ ಇರ್ಬೋದು, ಆದರೆ ಅವನು ಹೇಡಿಯಾಗಿರ್ಬೋದು. Whereas another may have a strength of a straw, but if he has courage, he can do anything. ಆ ಇನ್ನೊಬ್ಬನಿಗೆ ಕೇವಲ ಹುಲ್ಲು ಕಡ್ಡಿಯಷ್ಟು ಶಕ್ತಿ ಇರ್ಬೋದು, ಆದರೆ ಅವನಿಗೆ ಧೈರ್ಯ ಇದ್ರೆ ಅವನು ಬೇಕಾದ್ ಮಾಡಬಲ್ಲ ಅಂತ. He can do anything. ಅವನು ಬೇಕಾದ್ದು ಮಾಡಬಲ್ಲ ಅಂತ ಅವನ ತಂದೆ ಹೇಳಿದರು. Courage is everything. Strength and age are not important. ಧೈರ್ಯವೇ ಅಲ್ಲ, ಧೈರ್ಯವೇ ಸರ್ವಸ್ವ ಅಂತ ಹೇಳ್ತೀವಲ್ಲ ನಾವು, ಹಾಗೆ ಧೈರ್ಯವೇ ಅಲ್ಲ, ಶಕ್ತಿ ಮತ್ತು ವಯಸ್ಸು ಇಲ್ಲಿ ಸಂಬಂಧಕ್ಕೆ ಬರುವುದಿಲ್ಲ ಅಂತ ಅವನ ತಂದೆ ಹೇಳಿದರು. Swami disputed the theory. How can it be, father? Suppose I have all the courage, what could I do if a tiger should attack me? ಸ್ವಾಮಿ ವಾದ ಮಾಡಿದ. ಈ ಥಿಯರಿಯನ್ನು, ಫಾದರ್ ಹೇಳಿದ ಥಿಯರಿಯನ್ನು, ಸಿದ್ಧಾಂತವನ್ನು ನಂಬಲಿಲ್ಲ ಅವನು. ಅವನು ವಾದ ಮಾಡಿದ. How can it be, father? ತಂದೆಯವರೇ, ಹಿಂಗೆಂಗ ಆಗ್ತದೆ ಅಪ್ಪ, ಅದೆಂಗಾಗ್ತದ? Suppose I have all the courage, ಒಂದ್ ವೇಳೆ ನನಗೆಲ್ಲ ಧೈರ್ಯ ಇದೆ ಅಂತ ತಿಳ್ಕೊ, what could I do if a tiger should attack me? ಒಂದು ಹುಲಿ ನನ್ನ ಮೇಲೆ ಎಗರಿದ್ರೆ ನಾನು ಏನ್ ಮಾಡಬಲ್ಲೆ? ಹುಲಿಯು ಅಟ್ಯಾಕ್ ಮಾಡಿದ್ರೆ ನಾ ಏನ್ ಮಾಡಬಲ್ಲೆ? ಈಗ ಒಂದ್ ವೇಳೆ ನನಗೆಲ್ಲ ಧೈರ್ಯ ಇದೆ ಅಂತ ತಿಳ್ಕೊ ನೀನು, ಒಂದು ಹುಲಿ ನನ್ನ ಮೇಲೆ ಎಗರಿದ್ರೆ ನಾ ಏನ್ ಮಾಡಬಲ್ಲೆ ಅಂತ ಸ್ವಾಮಿ ಕೇಳ್ದ. Leave alone strength. Can you prove you have courage? ಆ ಶಕ್ತಿ ಅದನ್ನೆಲ್ಲ ಬಿಟ್ಬಿಡು, ನಿನಗೆ ಧೈರ್ಯ ಇದೆ ಅಂತ ನೀನು ಪ್ರೂವ್ ಮಾಡಬಲ್ಲೆ ಅಂತ ಒಂದು ತಂದೆ ಕೇಳಿದ. ನಿನಗೆ ಧೈರ್ಯ ಇದೆ ಅಂತ ನೀನು ಸಿದ್ಧ ಮಾಡಿ ತೋರಿಸಬಲ್ಲೆಯ? ಆ ಶಕ್ತಿ ಅದನ್ನೆಲ್ಲ ಬಿಟ್ಬಿಡು ಅಂತ ತಂದೆ ಹೇಳ್ದ. Let me see if you can sleep alone tonight in my office room. ಆಯ್ತು, ನೋಡೇ ಬಿಡುನ, ನೀ ಒಬ್ಬವನ ನನ್ನ ಆಫೀಸ್ ರೂಮ್, ನನ್ನ ಕಚೇರಿ ಕೊಠಡಿ ಒಳಗ ಒಬ್ಬವನ ಮಲ್ಕೋ ನೋಡೋಣ ಅಂತ ಅವನ ತಂದೆ ಸವಾಲು ಹಾಕಿದ್ರು. ಇಲ್ಲಿ ಕೆಲವೊಂದು ಶಬ್ದಾರ್ಥ ಕೊಟ್ಟಿದ್ದಾರೆ ನೋಡಿ. ಸ್ನೀರ್ ಅಂದ್ರೆ speak in a very unkind way, ಅಂದ್ರೆ ಅಸಭ್ಯವಾಗಿ ಮಾತಾಡೋದು, ಅಂದ್ರೆ ವ್ಯಂಗ್ಯವಾಗಿ ಮಾತಾಡೋದಕ್ಕೆ ಸ್ನೀರ್ ಅಂತ. ಫ್ರೈಟ್ಫುಲ್ ಅಂದ್ರೆ ಅನ್ಪ್ಲೀಸೆಂಟ್, ಒಂದು ಆನಂದಕರವಾದುದು ಅಲ್ಲ ಅಂತ. ಫ್ರೈಟ್ಫುಲ್ ಅಂದ್ರೆ ಒಂದು ಹೆದರಿಕೆ ಹುಟ್ಟಿಸುವಂಥದ್ದು ಅಂತ. ಫೇಸ್ ಟು ಫೇಸ್ ವಿತ್ ಅಂದ್ರೆ close to something and looking at it.
ಮುಖಾಮುಖಿ ಆಗುವುದು, ಅಗದಿ ಸಮೀಪ ಬರುವುದು. Reading it through, reading it from beginning to end ಅಂದ್ರೆ ಅತ್ಯಂತ ವಿವರವಾಗಿ ಓದುವುದು, ಮೊದಲಿನಿಂದ ಕೊನೆಯವರೆಗೆ ವಿವರವಾಗಿ ಓದುವುದು. ಕ್ರಾಸ್ಲಿ, ಎ ಲಿಟಲ್ ಆಂಗ್ರಿಲಿ, ಸ್ವಲ್ಪ ಸಿಟ್ಟಿನಿಂದ ಅಂತ. ಮಿಯರ್ ಸ್ಕೆಲೆಟನ್, ವೆರಿ ಥಿನ್ ಅಂದ್ರೆ ಅಗದಿ ತೆಳ್ಳಗ, ಬರೀ ಏನು ಎಲುಬಿನ ಹಂದ್ರಾಗಿ ನೋಡುತ್ತೇವಲ್ಲ ಅದು. Scowl, an angry look or expression, ಒಂದು ಸಿಟ್ಟಿನ ನೋಟ, ಕೋಪದ ನೋಟ ಅಥವಾ ಅಭಿವ್ಯಕ್ತಿ ಅಂತೇವಲ್ಲ, ಎಕ್ಸ್ಪ್ರೆಷನ್ ಅದು. A frightful proposition, Swami thought. ಇದೆಂತ ಇದು ಬಂತಪ್ಪ ಅಂತಂದು ಅಗದಿ ಒಂದು ಆತಂಕಕಾರಿ ಒಂದು ಭಯದ ಇದರಲ್ಲಿ ಸ್ವಾಮಿ ಸಿಲುಕಿಕೊಂಡ. He had always slept beside his granny in the passage, and any change in this arrangement kept him trembling and awake all night. He had always slept, ಅವನು ಯಾವಾಗಲೂ ಎಲ್ಲಿ ಮಲ್ಕೊಂತಿದ್ದ ಅಂದ್ರೆ beside his granny in the passage, ತನ್ನ ಅಜ್ಜಿಯ ಪಕ್ಕ ಆ ಪ್ಯಾಸೇಜ್ನಲ್ಲಿ ಮಲ್ಕೋತಾ ಇದ್ದ ಅಂತ. And any change in this arrangement, ಈ ಒಂದು ವ್ಯವಸ್ಥೆಯಲ್ಲಿ ಏನಾದರೂ ಸ್ವಲ್ಪ ಚೇಂಜ್ ಆದರೂ kept him trembling and awake all the night, ಅವನು ನಡುಗುವಂತೆ ಮಾಡಿಬಿಡ್ತಿತ್ತು ಮತ್ತು ಇಡೀ ದಿನ ಇಡೀ ರಾತ್ರಿ ಅವನಿಗೆ ನಿದ್ದೆ ಹತ್ತಿರಲಿಲ್ಲ ಅಂತ. He hoped at first that father was only joking. ಮೊದ್ಲು ಅವನಿಗೆ ಏನು ಒಂದು ಆಶೆ ಇತ್ತಂದ್ರೆ ಫಾದರ್ ಅಂದ್ರೆ ಅವರ ಅಪ್ಪ ಸ್ವಲ್ಪ ಹಂಗೆ ಜೋಕ್ ಮಾಡ್ಲಿಕ್ಕತ್ತಾನ ಅಂತ. He was only joking ಅಂತ. He mumbled weakly, ಅವ್ನು ಸಣ್ಣಗೆ ಹೇಳ್ದ, "Yes," and tried to change the subject. ಹ್ಞೂ ಅಂತಂದು ಅನ್ಕೊಂತ ಅವನು ವಿಷಯಾಂತರ ಮಾಡಲಿಕ್ಕೆ ನೋಡಿದ. He said very loudly and with a great deal of enthusiasm. ಅವನು ಅತ್ಯಂತ ಜೋರಾಗಿ ಒಳ್ಳೆ ತನಗೆ ಇದಿರುವ ಹಾಗೆ ಹೇಳಿದ. We are going to admit even elders in our cricket club hereafter. ನಾವು ಇನ್ಮೇಲೆ ದೊಡ್ಡವ್ರನ್ನು ಕೂಡ ನಮ್ಮ ಕ್ರಿಕೆಟ್ ಕ್ಲಬ್ನಲ್ಲಿ ತಗೋತಾ ಇದ್ದೀವಿ ಅಂತ ಹೇಳ್ದ. ಅಂದ್ರೆ ಅವನು ಭಾಷಾಂತರ ವಿಷಯಾಂತರ ಮಾಡಲಿಕ್ಕೆ ನೋಡ್ತಾ ಇದ್ದ. We are buying brand new bats and balls. ನಾವು ಹೊಸ ಬ್ರ್ಯಾಂಡಿನ ಬ್ಯಾಟು ಬಾಲನ್ನು ತಗೋತಾ ಇದ್ದೀವಿ ಅಂತ ಹೇಳ್ದ. Our captain has asked me to tell you. ನಮ್ಮ ಕ್ಯಾಪ್ಟನ್ ನಿನಗೆ ಹೇಳು ಅಂತ ಹೇಳಿದಾನೆ ಅಂತ ಹೇಳಿದ. We will see about that later. ಆದ್ರೆ ಅವನ ತಂದೆ ಏನಂದ, ಅದ್ರ ಬಗ್ಗೆ ಆಮೇಲೆ ವಿಚಾರ ಮಾಡೋಣ ನಾವು ಅಂತಂದ. Father cut in, ಅದನ್ನು ಮುಂದೆ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ ಅವ. You must sleep alone hereafter. ನೀನ್ ಇನ್ಮೇಲೆ ಒಬ್ಬವನೇ ಮಲ್ಕೋಬೇಕು ನೋಡಿ ಇನ್ಮೇಲೆ ಅಂತ ತಂದೆ ಹೇಳ್ದ. Swami realised that the matter had gone beyond his control. ಈಗ ಸ್ವಾಮಿಗನಿಸ್ತು ಈ ವಿಷಯ ತನ್ನ ಹದ್ದು ಮೀರಿ ಹೋಗ್ತಾ ಇದೆ ಅಂತ ಸ್ವಾಮಿಗನಿಸ್ತು. From a challenge it had become a command. ಒಂದು ಸವಾಲಿನಿಂದ ಇದು ಒಂದು ಆದೇಶ ಆಗಿಬಿಡ್ತು ಅಂತ ಅವನಿಗೆ, ಕಮಾಂಡ್ ಅಂತಂದ್ರೆ ಒಂದು ಆದೇಶ, ಇದನ್ನ ಮಾಡ್ಲೇಬೇಕಂತ ಅಪ್ಪಣೆ ಆಯ್ತು ಅಂತ ಅವನಿಗೆ ಸ್ವಾಮಿಗನಿಸ್ತು. He knew his father's tenacity at such moments. ಇಂಥ ಸಮಯದಲ್ಲಿ ಫಾದರ್ ಹಿಡಿದ್ ಬಿಡುದಿಲ್ಲ, is very ಟೆನೇಸಿಯಸ್ ಅಂತ ಅವನಿಗೆ ಗೊತ್ತಿತ್ತು. ಇಂಥ ಸಂದರ್ಭಗಳಲ್ಲಿ ಅವರ ತಂದೆ ಏನಾದರೂ ಒಂದು ಹಿಡ್ಕೊಂಡ್ರಂದ್ರೆ ಅದನ್ನ ಬಿಡುದಿಲ್ಲ ಅನ್ನೋದು ಅವನಿಗೆ ಗೊತ್ತಿತ್ತು. "From the first of next month I will sleep alone, father." ಅವಾಗ ಅವನೇನಂದ, ನಾ ಮುಂದಿನ ತಿಂಗಳು 1ನೇ ತಾರೀಕಿಂದ ನಾ ಒಬ್ಬವನ ಮಲ್ಕೋತೀನಿ ತಗೋ ಅಪ್ಪ ಅಂತ ಹೇಳಿದ ಸ್ವಾಮಿ. "No, you must do it now. It is disgraceful sleeping beside granny or mother like a baby." ಇದು ಅತ್ಯಂತ ಅಸಹ್ಯಕರ, ನೀನು ನಿನ್ನ ತಾಯಿ ಅಥವಾ ಅಜ್ಜಿಯ ಬಾಜು ಮಲ್ಕೋತೀಯ, ಲೈಕ್ ಇನ್ನು ಸಣ್ಣ ಮಗುವಿನ ಗತೆ ಮಲ್ಕೋತೀಯ ಅಂದ್ರೆ ಇದು ಅತ್ಯಂತ ಅಸಹ್ಯಕರ. You are in the second form. ನೀನು ಸೆಕೆಂಡ್ ಫಾರ್ಮ್ ಅಂದ್ರೆ ಇಂಗ್ಲಿಷ್ ಇದ್ರೊಳಗೆ ಏಳನೇತ್ತೆ, ನೀನು ಈಗ ಏಳನೇತ್ತಕ್ಕೆ ಬಂದು. I don't like you way you are being brought up. ನೀನು ಈ ಹೆಂಗ ಈಗ ಬೆಳೀತಾ ಇದೆಯಲ್ಲ, ನನಗೇನಿದು ಲೈಕ್ ಆಗುವುದಿಲ್ಲ, ನನಗೆ ಇಷ್ಟ ಇಲ್ಲ ಇದು ಅನ್ಕೊಂತ ಅವನು ಅವರ ಹೆಂಡತಿಯನ್ನು ನೋಡಿದ. And looked at his wife, who was rocking the cradle. ಅವರು ತೊಟ್ಲನ್ನು ತೂಗ್ತಾ ಇದ್ರು. ಬಹುಶಃ ಇನ್ನೊಂದು ಮಗು ಇರ್ಬೇಕು ತೊಟ್ಲಲ್ಲಿ, ಅದನ್ನ ತೂಗ್ತಾ ಇದ್ರು. "Why do look at me while you say it?" ನನ್ನ ಯಾಕೆ ನೋಡ್ಲಿಕ್ಕತ್ತೀರಿ ನೀವು ಹೇಳ್ಕೊಂತ ಅಂತ ಅವರ ಮಡದಿ ಅಂತ ಅಂದ್ಲು. "I hardly know anything about the boy." ನನಗೇನು ಗೊತ್ತಿಲ್ಲ ಆ ಹುಡುಗನ ಬಗ್ಗೆ, ನನ್ನ ಯಾಕೆ ನೋಡ್ತೀರಿ ಅಂತ ಅಂದ್ಲು ಅವಳು. "No, no, I don't mean you," said father. ಇಲ್ಲಿಲ್ಲ, ನಿನ್ ಬಗ್ಗೆ ಏನ್ ನಾನು ಹೇಳ್ತಾ ಇಲ್ಲ ಅಂತ ಅವ್ರ ತಂದೆ ಅಂದ್ರು. "If you mean your mother is spoiling him, tell her so." ಒಂದ್ ವೇಳೆ ನಿಮ್ಮ ಉದ್ದೇಶ ನಿಮ್ಮ ತಾಯಿ ನಿನ್ನನ್ನು ಹಾಳು ಮಾಡ್ಲಿಕ್ಕತ್ತಾರ ಅಂತ ಹೇಳುದಿದ್ರೆ ನನಗೆ ಡೈರೆಕ್ಟ್ ಆಗಿ ಹೇಳ್ರಿ ಅಂತ. Tell her so and don't look at me. ಹಿಂಗ್ ನಾನು ನೋಡಕ್ ಹೋಗ್ಬೇಡ್ರಿ, ನನಗೆ ಹೇಳ್ಬಿಡ್ರಿ ಅಂತಂದು. She said and turned away. ಹಂಗಂದು ಅವಳು ಮರಳಿದ್ಲು, ಮತ್ತೆ ಹೊಳ್ಳಿ ತೂಗ್ಲಿಕ್ಕತ್ಲ ಅಂತ. ಟೆನಾಸಿಟಿ ಅಂದ್ರೆ ಡಿಟರ್ಮಿನೇಷನ್, ಅಂದ್ರೆ ಒಂದು ನಿರ್ಧಾರದಿಂದ ಹೇಳುವುದು. ಕಟ್ ಇನ್ ಅಂದ್ರೆ ಇಂಟರಪ್ಟೆಡ್ ಅಟ್ ಒನ್ಸ್, ಒಮ್ಗಿಲೆ ಅವರು ಮುಂದೆ ಹೇಳಲಿಕ್ಕೆ ಅವ್ನು ಬಿಡ್ಲಿಲ್ಲ ಅಂತ. ಪ್ರಪೋಸಿಷನ್ ಅಂದ್ರೆ ಸಜೆಷನ್, ಸೂಚನೆ. ಮಂಬಲ್ ಅಂದ್ರೆ ಸೇ ಸಮಥಿಂಗ್ not clearly, ಅಲ್ಲೇ ಗುಣು ಗುಣು ಅನ್ನೋದು, ಜೋರಾಗಿ ಮಾತಾಡುವ ಹಾಗಿಲ್ಲ. ಸೆಕೆಂಡ್ ಫಾರ್ಮ್ ಅಂದ್ರೆ seventh standard during British times ಹೇಳಿದ್ನಲ್ಲ, ಈಗ ಏಳನೇ ಎತ್ತೆ ಅಂದಾಗ ಬ್ರಿಟಿಷರ ಅವಧಿಯಲ್ಲಿ, ಇಂಗ್ಲಿಷರ ಅವಧಿಯಲ್ಲಿ ಏಳನೇ ಎತ್ತಕ್ಕೆ ಸೆಕೆಂಡ್ ಫಾರ್ಮ್ ಅಂತ ಅಂತ ಇದ್ರು. ಈಗ ಮುಂದೆ ನೋಡಿ. Swami's father sat gloomily gazing at the newspaper on his lap. Swami rose silently and tiptoed to his bed in the passage. Granny was sitting up in her bed. Swami's father ಹಾಗೆ ಒಂದು ಇದರಿಂದ ಆ ಪೇಪರನ್ನು, ತನ್ನ ತೊಡೆ ಮೇಲಿರೋ ಪೇಪರನ್ನು ನೋಡ್ಕೊಂತ ಕುಂತ್ರು. Swami rose slightly and tiptoed to his bed. ಸ್ವಾಮಿ ಹಗರ್ಕ ಎದ್ದು ತನ್ನ ಪ್ಯಾಸೇಜ್ನಲ್ಲಿ ಇರುವ ತನ್ನ ಹಾಸಿಗೆ ಕಡೆಗೆ ಹೊರಟ. Granny was sitting up in her bed. ಆಗ್ಲೇ ಅವರ ಅಜ್ಜಿ ಎದ್ದು ಕುಂತಿದ್ಲು ಬೆಡ್ನಲ್ಲಿ, ಹಾಸಿಗೆಯಲ್ಲಿ. And remarked, "Boy, are you already feeling sleepy? Don't you want to hear a story?"
ಹುಡುಗ, ನೀನು ಆಲ್ರೆಡಿ ಫೀಲಿಂಗ್ ಸ್ಲೀಪಿ, ನಿನಗೆ ನಿದ್ದೆ ಬರ್ಲಿಕ್ಕತ್ತದೇನು? ಆಗ್ಲೇ ನಿನಗೆ ನಿದ್ದೆ ಬರ್ಲಿಕ್ಕತ್ತದೇನು? Don't you want to hear story? ನಿನಗೆ ಕತೆ ಕೇಳೋದು ಬೇಡೇನು ಅಂತ ಕೇಳಿದ್ಲು. Swami made wild gesticulations to silence his granny. ಇಲ್ಲಿ ವೈಲ್ಡ್ ಜೆಸ್ಟಿಕ್ಯುಲೇಷನ್ ಅಂತಂದ್ರೆ ಅವನು ಒಂಥರ ಕೋಪದಿಂದ ಒಂದು ಒರಟಾಗಿ ಸನ್ನಿ ಮಾಡಿದ. ಏ, ನೀ ಏನ್ ಇದು ಮಾಡ್ಲಿಕ್ಕತ್ತಿ, ಸುಮ್ಮಿರು, ಮೊದ್ಲ ಅಪ್ಪ ಬೈಲಿಕ್ಕತ್ತಾನ ಅಂತನೂ ಇದ್ರೊಳಗ ಅವನು ಒರಟಾಗಿ ಸನ್ನಿ ಮಾಡಿದ ಅಜ್ಜಿಗೆ. ಈ ಸುಮ್ಮನಿರು ಅನ್ನುವಂಗೆ ಅಜ್ಜಿಗೆ ಸನ್ನಿ ಮಾಡಿದ. But that good lady saw nothing. ಆದ್ರೆ ಅವಳಿಗೆ ಏನೂ ಗೊತ್ತಿಲ್ಲ. ಗುಡ್ ಲೇಡಿ ಅಂದ್ರೆ ಆ ಒಳ್ಳೆಯ ಹೆಣ್ಮಗಳಿಗೆ ಏನೂ ಗುರುತಿಲ್ಲ ಅಂತ. ಅಂದ್ರೆ ಈ ತಂದೆ ಮಗನ ನಡುವೆ ನಡೆದ ಘಟನೆ ಅವಳಿಗೆ ಏನು ಗುರುತಿಲ್ಲ. So Swami threw himself on his bed and pulled the blanket over his face. ಸ್ವಾಮಿ ತಾನ ಹೋಗಿ ಹಾಸಿಗೆಯಲ್ಲಿ ಮಲ್ಕೊಂಡು ಬ್ಲಾಂಕೆಟ್ ಅನ್ನು ಜಕ್ಕೊಂಡ, ಮುಖದ ಮೇಲೆ ಬ್ಲಾಂಕೆಟ್ ಅನ್ನು ಜಕ್ಕೊಂಡ. Granny said, "Don't cover your face. Are you really very sleepy?" ಆಗ ಅವನ ಅಜ್ಜಿ ಹೇಳಿದ್ಲು, ಯಾಕೆ ನಿನ್ ಮುಖ ಮುಚ್ಕೊಳಕತ್ತೀಯ? ಮುಖ ಮುಚ್ಕೋಬೇಡ, ನಿನಗೆ ನಿಜವಾಗಿಯೂ ನಿದ್ದೆ ಬಂದದೇನೋ ಅಂತ ಕೇಳಿದ್ಲು. Don't cover your face, ನಿನ್ ಮುಖ ಮುಚ್ಕೋಬೇಡ, ನಿನಗೆ ನಿಜವಾಗಿ ನಿದ್ದೆ ಬಂದದೇನೋ ಅಂತ ಕೇಳಿದ್ಲು. Swami leaned over and whispered. ಸ್ವಾಮಿ ಬಗ್ಗಿದ ಮತ್ತ ಕಿವಿಯಲ್ಲಿ ಹೇಳಿದ ಸಣ್ಣಗ, "Please, please shut up, Granny. ಸುಮ್ನಿರು, ದಯವಿಟ್ಟು ದಯವಿಟ್ಟು ಸುಮ್ಮನಿರು. Don't talk to me. ನನ್ನ ಜೊತೆ ಮಾತಾಡಬೇಡ. And don't let anyone call me, even if the house is on fire. ಒಂದ್ ವೇಳೆ ಮನಿ ಹತ್ತಿ ಉರಿದ್ರು ಯಾರನ್ನೂ ಕರಿಬೇಡ ಅಂತ ಹೇಳಿದ. If I don't sleep at once, perhaps I shall die. ಒಂದ್ ವೇಳೆ ನಾನು ಮಲ್ಕೊಳ್ಳಿಲ್ಲ ಅಂದ್ರೆ ಈಗ ಸದ್ಯ ನಾನು ಸತ್ತು ಹೋಗ್ಬೋದು ಅಂತ ಹೇಳಿದ. He turned over and curled and snored under the blanket till he found his blanket pulled away. ಅವನು ಮುದ್ದೆಯಾಗಿ, ಕರ್ಲ್ಡ್ ಅಂದ್ರೆ ಮಡಿಚಿಕೊಂಡು ಮುದ್ದೆಯಾಗಿ, ಸ್ನೋರ್ಡ್ ಅಂಡರ್ the blanket, ಅಗ್ದಿ ನಿದ್ದೆ ಹತ್ತದವ್ರಿಗತೆ ಗೊರಕೆ ಹೊಡ್ಕೊಂತ ಬ್ಲಾಂಕೆಟ್ನಲ್ಲಿ ಮಲ್ಕೊಂಡ. Till he found his blanket pulled away. ಅವನ ಬ್ಲಾಂಕೆಟ್ ಅನ್ನು ಜಗ್ಗುವಲೆಗೆ ಅವನು ಸುಮ್ಮನೆ ಹೊತ್ಕೊಂಡು ಮಲ್ಕೊಂಡ. Presently his father came and stood over him. ಈಗೇನಾಯ್ತಂದ್ರೆ ಅವನ ತಂದೆ ಬಂದು ನಿಂತ್ಕೊಂಡಿದ್ದ. "Swami, get up." ಸ್ವಾಮಿ, ಎದ್ದೇಳು, he said. He looked like an apparition in the semi darkness of the passage. ಅವನು ಹೇಗೆ ಕಂಡ ಅಂತ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಅಪ್ಯಾರಿಷನ್ ಅಂದ್ರೆ ಗೋಸ್ಟ್, ಒಂದು ದೆವ್ವದ ಹಾಗೆ ಕಂಡ ಅವನು, ಭೂತದ ಹಾಗೆ ಕಂಡ. ಆ ಒಂದು ನೆರಳಿನಲ್ಲಿ, ಆ ಕತ್ತಲೆಯಲ್ಲಿ, ಆ ಪ್ಯಾಸೇಜ್ನಲ್ಲಿ ಅಷ್ಟೊಂದು ಬೆಳಕಿರಲಿಲ್ಲ. ಸೆಮಿ ಡಾರ್ಕ್ನೆಸ್, ಅರ್ಧ ಕತ್ತಲೆ ಇದ್ದ ಆ ಪ್ಯಾಸೇಜ್ನಲ್ಲಿ ಒಂದು ಭೂತ ಕಂಡಂಗೆ ಕಂಡವ. Which was lit by a cone of light from the hall. ಅದು ಸ್ವಲ್ಪ ಒಂದು ಸಣ್ಣನೆ ಬೆಳಕು, ಹಾಲಿನ ಸ್ವಲ್ಪ ಸಣ್ಣನೆಯ ಬೆಳಕು ಆ ಪ್ಯಾಸೇಜ್ನಾಗ ಬಿದ್ದಿತ್ತು.
Swami stirred and groaned as if in sleep. ನಿದ್ದೆಯೊಳಗ ಅಲ್ಲೇ ಮುಲುಕದಂಗ ಮಾಡ್ತಾರಲ್ಲ, ನಿದ್ದೆಯೊಳಗ ಒಂದ್ ನಮೂನಿ ನರಳದಂಗ, ಮುಲುಕದಂಗ ಮಾಡ್ಕೋತ ಅಲ್ಲೇ ತಿರುಗಿದಂಗ ಮಾಡಿದ. Father said, "Get up, Swami." ಆದ್ರೆ ಅವನ ತಂದೆ ಬಿಡ್ಲಿಲ್ಲ. ಏಳು ಸ್ವಾಮಿ ಅಂತ ಅಂದ. Granny pleaded, "Why do disturb him?" Granny pleaded ಅಂದ್ರೆ ಒಂಥರ ವಾದ ಹಾಕಿದ್ಲು. ಯಾಕೆ ಅವ್ನು ಡಿಸ್ಟರ್ಬ್ ಮಾಡ್ಲಿಕತ್ತಿ, ಯಾಕೆ ಅವ್ನಿಗೆ ತೊಂದರೆ ಕೊಡ್ಲಿಕತ್ತಿ ಅಂತ ಅವನ ಅಜ್ಜಿ ಹೇಳಿದ್ಲು. "Get up, Swami," said father for the third time, and Swami got up. ಏಳು ಸ್ವಾಮಿ ಅಂತಂದ ಅವನ ತಂದೆ ಜೋರಾಗಿ ಮೂರನೇ ಸರಿ ಹೇಳಿದ್ರು. ಅವಾಗ ಸ್ವಾಮಿ ಎದ್ದ. Father rolled up his bed, took it under his arm and said, "Come with me." ಅವಾಗ ಅವನ ತಂದೆ ಅವನ ಹಾಸಿಗೆಯನ್ನು ಸುತ್ತಿ ತನ್ನ ತೋಳ್ನಲ್ಲಿ ಸುತ್ತಿ ಇಟ್ಟುಕೊಂಡ ಮತ್ತೆ ಹೇಳಿದ, "Come with me, ನನ್ನ ಜೊತೆ ಬಾ ಅಂತ. Swami looked at Granny. ಸ್ವಾಮಿ ತನ್ನ ಅಜ್ಜಿ ಕಡೆಗೆ ನೋಡಿದ. Hesitated for a moment and followed his father into the office room. ಸ್ವಲ್ಪ ಹೊತ್ತು ಅವನಿಗೆ ಹೆಸಿಟೇಟ್ ಮಾಡಿದ, ಹೋಗ್ಲಿಕ್ಕೆ ಒಂಥರ ಹೋಗ್ಲೇಬೇಡ ಅಂತೇಳಿ ಹಿಂದ ಮುಂದೆ ಮಾಡಿದ. ಆದ್ಮೇಲೆ ತನ್ನ ತಂದೆಯ ಕಚೇರಿಯ ಕೋಣೆಗೆ, ಆಫೀಸ್ ಕೋಣೆಗೆ ಹೊರಟ. On the way he threw a look of appeal at his mother. ಆಮೇಲೆ ಸ್ವಲ್ಪ ಏನೋ ಅಪೀಲ್ ಮಾಡುವ ಹಾಗೆ, ಈಗ ಹೆಂಗ್ ಕೋರ್ಟ್ನಲ್ಲಿ ಅಪೀಲ್ ಮಾಡ್ತಾರಲ್ಲ ಹಾಗೆ ತನ್ನ ಫಿರ್ಯಾದಿಯನ್ನು ಕೊಡುವ ಹಾಗೆ ತಂದೆ ತಾಯಿಯ ಕಡೆಗೆ ನೋಡಿದ. ಆಗ ಅವನ ತಾಯಿ ಹೇಳಿದ್ಲು, "Why do take him to the office room?" ನಿಮ್ಮ ಆಫೀಸ್ ಕೋಣೆಗೆ, ಕಚೇರಿ ಕೋಣೆಗೆ ಯಾಕೆ ಅವನು ತಗೊಂಡು ಹೊಂಟಿದ್ದಾರೆ? "He can sleep in the hall, I think." ಅವನು ಹಾಲ್ನಲ್ಲಿ ಮಲ್ಕೋಬಹುದಲ್ಲ ಅಂತ ತಾಯಿ ಹೇಳಿದ್ಲು. ತಂದೆ ಹೇಳ್ದ, "I don't think so." ನನಗೆ ಹಂಗ ಅನಿಸ್ತಾ ಇಲ್ಲ. Swami slunk behind him with bowed head. ಸ್ವಾಮಿ ಸಣ್ಣ ಮುಖ ಮಾಡಿಕೊಂಡು ತಲೆ ತಗ್ಗಿಸ್ಕೊಂಡು ನಿಂತಿದ್ದ. "Let me sleep in the hall, father," Swami pleaded. ನಾನು ಇಲ್ಲೇ ಹಾಲ್ನಲ್ಲಿ ಮಲ್ಕೋತೀನಿ ಬಿಡ್ರಿ ಅಂತ ಸ್ವಾಮಿ ಹೇಳ್ದ. "Your office room is very dusty and there may be scorpions behind your law books." ಅವಾಗ ಅವನು ಹೇಳ್ದ, ನಿನ್ನ ಆಫೀಸ್ ರೂಮು ಭಾಳ ಧೂಳು ಇರ್ತದ ಮತ್ತು ಅಲ್ಲಿ ಚೋಳ್ಗಳು ಇರ್ಬೋದು. ಬಿಹೈಂಡ್ your law books, ನಿನ್ನ ಕಾನೂನು ಪುಸ್ತಕಗಳ ಹಿಂದೆ, ಕಾಯ್ದೆ ಪುಸ್ತಕಗಳ ಹಿಂದೆ ಚೋಳ್ಗಳಿದ್ರು ಇರ್ಬೋದು ಅಂತ ಸ್ವಾಮಿ ಹೇಳ್ದ. ಅವಾಗ ಅವನ ತಂದೆ ಹೇಳ್ದ, "There are no scorpions, little fellow." Little fellow ಅಂತಂದ್ರೆ ಸಣ್ಣ ಮಗನ ಅಂತ ಒಂದು ಇದರಲ್ಲಿ ಹೇಳ್ತಾನೆ. ಏ ಸಣ್ಣವನೇ, ಅಲ್ಲೇನು ಚೇಳುಗಳಿಲ್ಲ. "Sleep on the bench if you like." ನಿನಗೆ ಇದಾದ್ರೆ ಅಲ್ಲೇ ಬೆಂಚ್ ಮೇಲೆ ಮಲ್ಕೋ ಅಂತ ತಂದೆ ಹೇಳ್ದ. "Can I have a lamp burning in the room?" ನಾನು ಅಲ್ಲಿ ದೀಪವನ್ನು ಹಚ್ಕೋಬಹುದೇನು ಅಂತ ಕೇಳಿದ. No, you must learn not to be afraid of darkness. ಅವನ ತಂದೆ ಬಿಡಲಿಲ್ಲ. No, you must learn not to be afraid of darkness. ಈ ಕತ್ತಲೆಗೆ ನೀನು ಹೆದರದಂತೆ ನೀನು ಕಲ್ಕೋಬೇಕು ಅಂತ. ಕತ್ತಲೆಗೆ ನೀನು ಹೆದರಬಾರ್ದು, ಅದನ್ನ ನೀನು ಕಲಿಬೇಕು ಅಂತ. It is only a question of habit. ಇದು ಓನ್ಲಿ ಕ್ವಶನ್ ಆಫ್ ಹ್ಯಾಬಿಟ್ ಅಂದ್ರೆ ಇದು ಒಂದು ಹವ್ಯಾಸ, ಒಂದು ರೂಢಿ ಇದು ಅಂತ. You must cultivate good habits. ನೀನು ಒಳ್ಳೆಯ ರೂಢಿಗಳನ್ನು ಕಲ್ಕೋಬೇಕಂತ. ಅಂದ್ರೆ ಕತ್ತಲೆಯಲ್ಲಿ ನೀನು ಹೆದರದಂತೆ ಮಲ್ಕೋಗ್ಲಿಕ್ಕೆ ಕಲ್ಕೋಬೇಕೆನ್ನುವುದು ಅವನ ತಂದೆ ಇಚ್ಛೆ. Will you at least leave the door open? At least ಅದು ಹೋಗ್ಲಿ, ನಾ ಲೈಟ್ ಹಚ್ಕೊಳ್ಳಿಕ್ಕೆ ಅಷ್ಟು ಹೊತ್ತು ಕಡೆಗೆ ನಾ ಬಾಗ್ಲಾರ ತಕೋಬೋದೇನು ಅಂತ ಸ್ವಾಮಿ ಕೇಳ್ದ. All right, but promise you won't roll up your bed and go to your granny's side at night. ಆದ್ರೆ ನೀನು ನನಗ ವಚನ ಕೊಡು, ನೀನು ಮತ್ತೆ ನಿನ್ನ ಹಾಸಿಗೆಯನ್ನು ಸುತ್ತಕೊಂಡು ಹೋಗಿ ನಿನ್ನ ಅಜ್ಜಿ ಬಾಜುಕ ರಾತ್ರಿ ಮಲ್ಕೊಳ್ಳೋದಿಲ್ಲ ಅಂತ ಹೇಳಿ ನೀ ನನಗೆ ಪ್ರಾಮಿಸ್ ಮಾಡು, ವಚನ ಕೊಡು ಅಂತ ಹೇಳ್ದ ಅವನ ತಂದೆ. If you do it, I will make you the laughing stock of your school. ಆವಾಗ ಅವ್ರ ತಂದೆ ಹೇಳಿದ್ರು, ನೀನು ಒಂದು ವೇಳೆ ಹೋಗಿ ನಿಮ್ಮ ಅಜ್ಜಿಯ ಬಾಜುಕು ಮಲಗಿದೆ ಅಂದ್ರೆ ನಿನ್ನನ್ನು ಸ್ಕೂಲ್ನಲ್ಲಿ ಅಂದ್ರೆ ಶಾಲೆಯಲ್ಲಿ ಒಂದು ನಗೆಯ ಸರ್ಕಾಗಿ ಮಾಡ್ತೀನಿ ಅಂತ. ಅಂದ್ರೆ ಎಲ್ಲರೂ ನಿನ್ನನ್ನು ನೋಡಿ ಶಾಲೆಯಲ್ಲಿ ನಗುವ ಹಾಗೆ ಮಾಡ್ತೀನಿ ಅಂತ ಅವನನ್ನು ಎಚ್ಚರಿಸಿದರು. ಇಲ್ಲಿಗೆ ಈ ಪಾಠದ ಮೊದಲನೇ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಈಗ 9 ಪಾಯಿಂಟ್ಗಳನ್ನು ಮುಗಿಸಿದ್ವಿ. 10ನೇ ಪಾಯಿಂಟಿಂದ ಮುಂದಿನ ಭಾಗದಲ್ಲಿ ನೋಡೋಣ. ಇದೇ ರೀತಿ ನಮ್ಮ ಚಾನಲನ್ನು ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮುಂದಿನ ಭಾಗವನ್ನು ನೋಡಿ. ಪ್ಲೇಲಿಸ್ಟನ್ನು ನೋಡುವುದು ರೂಢಿ ಮಾಡಿಕೊಳ್ಳಿ. ನಮ್ಮ ಚಾನೆಲ್ನ ಪ್ಲೇಲಿಸ್ಟಲ್ಲಿ ನಿಮ್ಮ 10ನೇ ತರಗತಿಯ ಪ್ಲೇಲಿಸ್ಟನ್ನು ನೋಡಿದರೆ ನಿಮಗೆ ಉಪಯೋಗವಾಗುವ ಅನೇಕ ವಿಡಿಯೋಗಳಿದ್ದು ಅವುಗಳ ಲಾಭವನ್ನು ನೀವು ಪಡೆಯಬಹುದು. ಎಲ್ಲರಿಗೂ ನನ್ನ ವಂದನೆಗಳು.